ಜಿಂದಾಬಾದ್, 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 ಜಿಂದಾಬಾದ್.
ಜಿಂದಾಬಾದ್, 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 ಜಿಂದಾಬಾದ್. ತುಂಬಲೇಬೇಕು, ತುಂಬಲೇಬೇಕು.
ಗುಡಿಸಲುಗಳು ಗುಡುಗುತ್ತಿವೆ, ಗುಡಿಸಲುಗಳು ಗುಡುಗುತ್ತಿವೆ. ಜಾತಿ ಬಿಡಿ, ಮತ ಬಿಡಿ, ಜಾತಿ ಬಿಡಿ, ಮತ ಬಿಡಿ. SC TSP ಹಣ ದುರ್ಬಳಕೆ ಮಾಡಿಕೊಂಡ ಸರ್ಕಾರಕ್ಕೆ, SC TSP ಹಣ ದುರ್ಬಳಕೆ ಮಾಡಿಕೊಂಡ ಸರ್ಕಾರಕ್ಕೆ.
SPTSP ಹಣ ದುರ್ಬಳಕೆ ಮಾಡಿಕೊಂಡ ಸರ್ಕಾರ ಜಿಂದಾಬಾದ್, ಜಿಂದಾಬಾದ್. ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೋರ್ ಸೆ ಬೋಲೋ ಜೈ ಭೀಮ್! ಜೈ ಭೀಮ್, ಜೈ ಭೀಮ್! ಪ್ಯಾರ್ ಸೆ ಬೋಲೋ ಜೈ ಭೀಮ್! ಜೈ ಭೀಮ್, ಜೈ ಭೀಮ್! ಹಿಮ್ಮತ್ ಸೆ ಬೋಲೋ ಜೈ ಭೀಮ್! ಜೈ ಭೀಮ್, ಜೈ ಭೀಮ್! ತಾಕತ್ ಸೆ ಬೋಲೋ ಜೈ ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!
ಜಾತಿ ಬಿಡಿ, ಮತ ಬಿಡಿ, ಜಿಂದಾಬಾದ್, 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 ಜಿಂದಾಬಾದ್.
ಮತ್ತು ಬೆಳಗಾವಿ ವಿಭಾಗೀಯ ಸಂಚಾಲಕರಾದಂಥ ವಿನಾಯಕ್ ಸರ್ ಗುಣಸಾಗರ ನೇತೃತ್ವದಲ್ಲಿ ಇವತ್ತು ಬಿಜಾಪುರ ಜಿಲ್ಲಾ ಕೇಂದ್ರ ಮುಂದೆ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಧರಣಿಯನ್ನು ಉದ್ದೇಶಿಸಿ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಪ್ರಕಾಶ್ ಗುಡಿಮನಿ ಅವರು ಮಾತಾಡಬೇಕಂತ ಕೇಳ್ಕೊತಾ ಇದ್ದೇನೆ.
ಅನುದಾನವನ್ನ ಅನ್ಯ ಉದ್ದೇಶಗಳಿಗಾಗಿ ಬಳಸ್ತಾ ಇದ್ದಾರೆ ಹಾಗೂ ಶೋಷಿತ ಸಮುದಾಯಗಳಾಗಿರ್ತಕ್ಕಂಥ ನಮ್ಮ ದಲಿತ ಸಮುದಾಯಗಳಿಗೆ ಬಳಸಬೇಕಾಗಿರ್ತಕ್ಕಂಥ ದುಡ್ಡವನ್ನು ಬೇರೆ ಯೋಜನೆಗಳಿಗೆ ಬಳಸ್ತಕ್ಕಂಥದ್ದು ಅದು ತಪ್ಪು ಅಂತಕ್ಕಂಥ ಒಂದು ಸಂದೇಶವನ್ನು, ಎಚ್ಚರಿಕೆಯನ್ನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಯಾವತ್ತು ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ರಮೇಶ್ ಹಾಸಂಗಿ ಸಾಹೇಬರ ನೇತೃತ್ವದಲ್ಲಿ, ಹಾಗೆ ನಮ್ಮ ಬೆಳಗಾವಿ ವಿಭಾಗೀಯ ಸಂಚಾಲಕರಾಗಿರ್ತಕ್ಕಂಥ ವಿನಾಯಕ್ ಗುಣಸಾಗರ್ ಅವರ ನೇತೃತ್ವದಲ್ಲಿ, ಅದೇ ರೀತಿಯಾಗಿ ಇನ್ನೋರಿಗೆ ಸುರೇಶ್ ನಿಡಗಡ್ಡಿ ಅವರು, ಲಕ್ಕಪ್ಪ ಬಡಿಗೇರ್ ಅವರು, ಹಾಗೆ ನಮ್ಮ ಸೋದರಿಯರಾಗಿರ್ತಕ್ಕಂಥ ರೇಣುಕಾ ಮೇಡಮ್ ಅವರು, ಹಾಗೆ ನಮ್ಮ ರಾಜು ತೊರವಿ ಅವರು, ಹಾಗೆ ಅವರಿವರು ಎನ್ನದೇ ನನ್ನ ಎಲ್ಲ ತಾಲೂಕಾ ಸಂಚಾಲಕರು ಹಾಗೂ ಎಲ್ಲ ಪದಾಧಿಕಾರಿ ನೇತೃತ್ವದಲ್ಲಿ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಒಂದು ನಾವು ಬಿಜಾಪುರ ಜಿಲ್ಲೆಯಿಂದನೂ ಕೂಡ ಏನು ನಮ್ಮ ಪಾಲನ್ನ ನಾವು ಕೇಳ್ತಾ ಇದ್ದೇವೆ. ಆ ಪಾಲನ್ನ ಕೊಡದಿದ್ದಲ್ಲಿ ಈ ಹೋರಾಟ ಇನ್ನೂ ಕೂಡ ಉಗ್ರ ರೂಪಕ್ಕೆ ತಾಳ್ತದೆ ಅಂತಕ್ಕಂಥ ಮಾತವನ್ನ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. 35 ಶಾಸಕರನ್ನ ಆಯ್ಕೆ ಮಾಡುವಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು ಇವತ್ತು ರಾಜ್ಯ ಕಂಡ ಏನು ಅಹಿಂದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ತಾವು ನೆನಪಿನಲ್ಲಿ ಇಟ್ಕೋಬೇಕಂತಕ್ಕಂಥ ಮಾತನ್ನ ಇವತ್ತು ನಾವು ಹೇಳ್ತಾ ಇದ್ದೀವಿ. ಯಾಕಪ್ಪ?
ರ್ಯಾಲಿಯನ್ನು ಸಮರ್ಪಕವಾಗಿ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಅಧಿಕಾರಿಗಳ, ಇದು ಸಮಾಜ ಕಲ್ಯಾಣ ಮಂತ್ರಿಗಳಾದಂಥ ಮಾಧವ ಸಾಹೇಬರಿಗೆ ಇದು ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ, ಬಳಸಬೇಕು. ಅವರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಹೊಂದಬೇಕು. ಈ ಹಣವನ್ನು ಅನ್ಯ ಯೋಜನೆಗೆ ಬೆಳೆಸಿ ದಲಿತರಿಗೆ ಮಾರಣ ಹೋಮ ಮಾಡಬಾರ್ದು. ಮಾರಣ ಹೋಮ ದಲಿತರಿಗೆ ಮಾರಣ ಹೋಮ ಮಾಡಿ ಅವರ ಮಣಿ ಅವ್ರನ್ನ ಮಾರಣ ಹೋಮ ಮಾಡಿ ಅವ್ರ ಮೇಲೆ ಮಣಿಯನ್ನು ನೀವು ಕಟ್ಟಬಾರ್ದು. ಸಮಾಜಕ್ಕೆ ನ್ಯಾಯ ಅಂತ ಹೇಳಿಕೊಳ್ಳುವಂಥ ಸಿದ್ದರಾಮಯ್ಯ ಸಾಹೇಬರೇ, ಕರ್ನಾಟಕ ದಲಿತ ಸಂಘ ಹೋರಾಟದಿಂದ ಬಂದಂಥ ಸಮಾಜ ಕಲ್ಯಾಣ ಮಂತ್ರಿಗಳಾದಂಥ ಮಹಾದೇವಪ್ಪ ಸಾಹೇಬರೇ, ಇದನ್ನು ತೀವ್ರಗತಿಯಿಂದ ಕೈ ಬಿಟ್ಟು ನಮ್ಮ ಹಣ ನಮಗೆ ವಾಪಸ್ ಮಾಡಬೇಕು. ದಲಿತರಿಗೆ ಬ್ಲ್ಯಾಕ್ಲಾಗ್ ಹುದ್ದೆಗಳನ್ನು ಏನ ತುಂಬಬೇಕಾಗೈತಿಲ್ಲ, ಅವನು ತೀವ್ರಗತಿ ತುಂಬಿಸಿ ಸಂವಿಧಾನದ ಮೂಲ ಆಸೆಯನ್ನು ಈಡೇರಿಸಬೇಕು. ಒಂದು ವೇಳೆ ಈಡೇರಿಸದೇ ಇದ್ದಿದ್ದಾಗಿದ್ರೆ ಇವತ್ತು ನಾಳೆ 21ನೇ ತಾರೀಕು ದಿವಸ ಫ್ರೀಡಮ್ ಪಾರ್ಕ್ನಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಮಾಡ್ತಿದ್ದೀವಿ. ಮತ್ತು ಒಂದು ವೇಳೆ ಸಂಪೂರ್ಣವಾಗಿ ಆಗದೇ ಇದ್ದದ್ದಾಗಿದೆ, ನಮ್ಮ ಸಮಸ್ಯೆಗಳು ಈಡೇರದೇ ಇದ್ದಾದ್ರೆ ವಿಧಾನಸೌಧದ ಮುತ್ತಿಗೆ ಹಾಕುತ್ತೇವೆ ಅನ್ನುವಂಥದ್ದನ್ನು ಎಚ್ಚರಿಕೆ ಮಾತುಗಳನ್ನು ಹೇಳಿ.
ಸರ್, ಬ್ಯಾಕ್ಲಾಗ್ ಬಗ್ಗೆ ಹೇಳಿದ್ರು.
ಬ್ಯಾಕ್ಲಾಗ್ ಹುದ್ದೆಗಳು ಸಂಪೂರ್ಣವಾಗಿ ಇವತ್ತು ರಾಜ್ಯ ಸರ್ಕಾರ ತುಂಬಬೇಕು. ವಿವಿಧ ಇಲಾಖೆಗಳಲ್ಲಿದ್ದಂಥ ಖಾಲಿ ಇದ್ದಂಥ 38 ಇಲಾಖೆಗಳಲ್ಲಿ ಖಾಲಿ ಇದ್ದಂಥ ಹುದ್ದೆಗಳನ್ನು ತೀವ್ರತೆ ತುಂಬಬೇಕು. ನಮ್ಮ ಜನಾಂಗದ ನಮ್ಮ ವಿದ್ಯಾರ್ಥಿಗಳ ನೌಕರರು ಇವತ್ತು ಸಂಪೂರ್ಣವಾಗಿ ಇವತ್ತು ಕೂಲಿ ಮಾಡುತ್ತಿರುವಂಥ ನಮ್ಮ ಕೂಲಿಯಾಗಿ ಸಾಂಗ್ಲಿ ಮಿರಜಿ ಇವತ್ತು ಗುಳೆ ಹೋಗುವಂಥ ಪ್ರಸಂಗ ಬಂದಿದೆ. ಅಂಥ ಸಂದರ್ಭದಲ್ಲಿ ಬ್ಲ್ಯಾಕ್ ಲಾಗ್ ಹುದ್ದೆಗಳನ್ನು ತುಂಬಬೇಕು ಅನ್ನುವಂಥ ಮಾತನ್ನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆಗದೇ ಇದ್ದಾಗಿದ್ರೆ 10-20 ಸಾವಿರ ಜನ ಇವತ್ತು ನಾಳೆ 21ನೇ ತಾರೀಕಿಗೆ ಫ್ರೀಡಮ್ ಪಾರ್ಕ್ನಲ್ಲಿ ಮತ್ತು ವಿಧಾನಸೌಧ ಮುತ್ತಿಗೆ ಹಾಕುತ್ತಿದ್ದೇವೆ ಅನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಮಂತ್ರಿಗಳಾದಂಥ ಮಹಾದೇವ್ ಸಾಹೇಬರಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಮಾತಾಡ ಸರ್.
ಮಾತಾಡು, ಮಾತಾಡು.
ಓ, ಹಚ್ಚಬೇಡ್ರಿ, ಸಿಗಲ್ಲ ಸಿಗಲ್ಲ ಲೋಗೋ, ಹಚ್ಚಬೇಡ.
ಮಾತಾಡಿದ್ವಿ.
ಸರ್ ಸರ್, ಮಾತಾಡ್ಯಾರ ಮಾತಾಡ್ರ ಬೀತಾಡ್ರ ಅವ್ರು. ರಿಲ್ಯಾಕ್ಸ್ ಆಗಲ್ಲ ಅವ್ರು. ಓ, ರಿಲ್ಯಾಕ್ಸ್ ಆಗಲ್ಲ ಅವ್ರು. ಆಯ್ತು ರೀ, 5 ನಿಮಿಷ ಅವ್ರು ರಿಲ್ಯಾಕ್ಸ್ ಆಗಲಿ.
ಆಯ್ತು, ಮಾತಾಡು.
ಇವತ್ತಿನ ದಿವಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇಡೀ ರಾಜ್ಯದಂಥ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ವಾಪಸ್ ಕೊಡಿ ಅಂತಕ್ಕಂಥ ಮಾತನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಬಿಜಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಧರಣಿ ಸತ್ಯಾಗ್ರಹನ ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಏನು 2013ರಲ್ಲಿ ಏನು ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರ SCPTSP ಹಣವನ್ನು SCPTSP ಅನ್ನು ದಲಿತರಿಗೆ ಮೀಸಲಿಟ್ಟಿತ್ತು. ಅದನ್ನು ಇವತ್ತಿನ ದಿವಸ 2023ರಲ್ಲಿ ಇವತ್ತಿನ ದಿವಸ ಗ್ಯಾರಂಟಿ ಯೋಜನೆಗೆ ಬಳಸೋದ್ರ ಮುಖಾಂತರ ಮತ್ತೆ ದಲಿತರಿಗೆ ಅನ್ಯಾಯ ಮಾಡ್ತಿದೆ ಅಂತಕ್ಕಂಥ ವಿಷಯವನ್ನು ಪ್ರಸ್ತಾಪನೆ ಮಾಡ್ತಿದ್ದೇವೆ. ಬಹುಶಃ ಏನು ಸರ್ಕಾರ ಇವತ್ತ ದಲಿತರ ಜೋಡಿ ದಲಿತರಿಗೆ ಮಕ್ಕಳ ಜೊತೆಗೆ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಅವರನ್ನು ಬಲಿಷ್ಠಪಡಿಸಬೇಕಾಗಿತ್ತು. ಅದನ್ನೆಲ್ಲವನ್ನು ಬಿಟ್ಟು ಇವತ್ತಿನ ದಿವಸ ಗ್ಯಾರಂಟಿಗೆ ದಲಿತರ ಹಣವನ್ನು ಬಳಕೆ ಮಾಡೋದು ತುಂಬ ಅಕ್ಷಮ ಅಪರಾಧ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾನೆ. ಬಹುಶಃ ಏನೋ ಇವತ್ತಿನ ದಿವಸ ಏನೋ 11 ವರ್ಷಗಳಿಂದ ನೀವು SCP TSP ಯೋಜನೆಯನ್ನು ತಂದಿದ್ದೀರಿ. ಅದರ ಪ್ರಯುಕ್ತ ಇವತ್ತಿನ ದಿವಸ ಪ್ರತಿ ಕುಟುಂಬಕ್ಕೆ ಏನಾದರೂ ಅಭಿವೃದ್ಧಿ ಮಾಡಿದರೆ, ಅವರಿಗೆ ಹಂಚಿಕೆ ಮಾಡಿದರೆ ಆ ಹಣ ಪ್ರತಿ ಕುಟುಂಬಕ್ಕೆ 20 ಲಕ್ಷ ಹಣವನ್ನು ಹೋಗ್ತಾ ಇದ್ವು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿ, ಅದೇ ರೀತಿಯಾಗಿ ಏನು ನಮಗೆ ಸುಮಾರು ವರ್ಷಗಳಿಂದ ಬ್ಯಾಕ್ಲಾಗ್ ಹುದ್ದೆಗಳನ್ನು ನೀವು ತುಂಬಲಿಕ್ಕೆ ವಿಫಲರಾಗಿದ್ರಿ.
ಬ್ಯಾಕ್ಲಾಗ್.
ಆಯಾ ಹಂತಗಳಲ್ಲಿ ಬರ್ತಕ್ಕಂಥ ಸರ್ಕಾರಗಳು ದಲಿತರಿಗೆ ಒಂದು ಮೋಸ ಮಾಡ್ತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಲಾರ್ದೇ ಕಾಲಹರಣ ಮಾಡ್ತಿದ್ರಿ. ತೀವ್ರಗತಿಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಬೇಕು ಅಂತಕ್ಕಂಥ ಮಾತನ್ನು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ.
ಸರ್, ಹೆಸರು?
ಅಶೋಕ್ ಚಲವಾದಿ, ಜಿಲ್ಲಾ ಸಂಚಾಲಕರು.
ಬೇಡ್ರಿ.
ಬಂಧುಗಳೇ, ಇವತ್ತಿನ ದಿವಸ ಅಂಬೇಡ್ಕರ್ ಚೌಕದಿಂದ DC ತನ ಮನವಿ ಕೊಟ್ಟು ಇವತ್ತು SC ST ದುಡ್ಡನ್ನು ದುರ್ಬಳಕೆ ಆಗ್ತದೆ, ಅದ್ರ ಖಂಡಿಸಿ ಇವತ್ತಿನ ದಿವಸ DC ಅವ್ರ ಮನವಿ ಕೊಡಲಾಗಾಯಿತು. ಮುಖ್ಯಮಂತ್ರಿಯವರೇ, ನಮ್ಮ ದೊಡ್ಡ ಉಪಮುಖ್ಯಮಂತ್ರಿ ಮಂತ್ರಿ ಜಾಗದವರು ಗೊತ್ತು, ನಮ್ಮ SC ST ದುಡ್ಡನ್ನು ಎತ್ತಿ ಹಾಕಿ ಮುಖ್ಯಮಂತ್ರಿಯವರು ಇದಕ್ಕೆ ಬಸ್ಸಿಗೆ ಕೊಡ್ತಾರೆ. ಉಪಮುಖ್ಯಮಂತ್ರಿ DC Kumar ಏನದನ, DK ಉಪಮುಖ್ಯಮಂತ್ರಿ ಏನದನ, ಕೇಂದ್ರ ಸರ್ಕಾರಕ್ಕೆ ದುಡ್ಡು ಕೊಟ್ಟು ಕೊಟ್ಟು ಅವು ಅಧಿಕಾರ ಚಲಾಯಿಸ್ತಾನ. ಬಂಧುಗಳೇ, ಇವತ್ತಿನ ದಿವಸ ಹಂಗಾಗಬಾರ್ದು. ದುಡ್ಡು ಎತ್ತಿ ಹಾಕಿ ನಮ್ಮ SC ST ದುಡ್ಡು ಹಾಕಿ SC ST ಅವರಿಗೆ ಜೈಲಿಗೆ ಕಳಿಸಿ ಮಜಾ ಮಾಡ್ಕೊತ ಕುಂದಿರ್ತೀರಿ ಮುಖ್ಯಮಂತ್ರಿ ಅವರೇ, ಇದು ಸರಿಯಲ್ಲ. ಮುಂದೆ ಬರುವ ಸ್ಥಿತಿ ಒಳಗೆ ಲೆಕ್ಕ ಹಾಕಿಸಿರೆ ನಮ್ಮ ದುಡ್ಡುಗಳನ್ನು ಬಿಡುಗಡೆ ಮಾಡಿ SC ST ಮಂದಿಗೆ ದುಡ್ಡು ಬಿಡುಗಡೆ ಮಾಡಿ ಅವ್ರಿಗೆಲ್ಲ ಸೌಲಭ್ಯಗಳು ಕೊಡ್ಬೇಕಂತೇಳಿ ಇವತ್ತು ಹೋರಾಟವನ್ನು ಮಾಡ್ತೇವೆ. ಬಂಧುಗಳೇ, ಇವತ್ತಿನ ದಿವಸ ಇವತ್ತು ಒಪ್ಪಿಗೆ ಆದ್ರೆ ಪಾಡಾಯ್ತು. ಸಿದ್ದರಾಮಯ್ಯಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ಇವತ್ತು ಇಬ್ಬರು ಆಟ ಮಾಡ್ತೀರಿ. ಇವತ್ತು SC ST ಮಂದಿಗೆ ಆಟ ಮಾಡಿ ನಮ್ಮವ್ರನ್ನ ಜೈಲು ಕಳಿಸಿ ದೊಡ್ಡ ಎಲ್ಲೆಲ್ಲೇ ಕಳಿಸ್ತೀರಿ ನೀವು. ಹಂಗಾಗಬಾರ್ದು ಅಂತೇಳಿ ಇವತ್ತಿನ ದಿವಸ ಮನವಿ ಕೊಟ್ಟು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹೆಸರು?
ಮಳಸಿದ್ದ ನಾಯ್ಕೋಡಿ, ವಾಲ್ಮೀಕಿ ಸಂಘದ ಅಧ್ಯಕ್ಷರು.
ಬೇಡ್ರಿ.
ಉಪಮುಖ್ಯಮಂತ್ರಿ ದುಡ್ಡು ಹಾಕಿದ್ರೆ ಕೇಂದ್ರ ಕಳಿಸ್ತಾರ.
ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ರಾಜ್ಯದಲ್ಲಿ ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಕೊಡು ಎನ್ನುವ ಒಂದು ಪ್ರತಿಭಟನಾ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡುವಂಥ ಕಾರ್ಯಕ್ರಮಗಳನ್ನು ರಾಜ್ಯ ಕರ್ನಾಟಕ ರಾಜ್ಯ ಒಂದು ದಲಿತ ಸಂಘರ್ಷ ಸಮಿತಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಹಮ್ಮಿಕೊಂಡಿದೆ. ಹಾಗಾಗಿ ಈ ಒಂದು ಸರ್ಕಾರ ಗಮನ ಇನ್ನೂ ಸೆಳೆದಿಲ್ಲ. ಯಾಕಂದ್ರೆ SCP TSP ದುಡ್ಡನ್ನು ಸಂಪೂರ್ಣವಾಗಿ SC and ST ಅವರಿಗೆ ಕೊಟ್ಟಿಲ್ಲ. ಹಾಗಾಗಿ ಇವತ್ತಿನ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಂಪೂರ್ಣವಾಗಿ ರಾಜ್ಯದಲ್ಲಿ ದಲಿತರು ವಿಫಲತೆ ಆಲಕ್ಕ ಈ ಒಂದು ರಾಜ್ಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮೇಲೆ ಬಂದಂಥ ಶಾಸಕರು, ಸಚಿವರೇ ಕಾರಣ ಕೂಡ ಇವತ್ತು ನಾವು ಸರ್ಕಾರಕ್ಕೆ ಒಂದು ಆಗ್ರಹ ಕೂಡ ಪಡಿಸ್ತಾ ಇದ್ದೇವೆ. ಹಾಗಾಗಿ ಬ್ಯಾಕ್ಲಾಗ್ ಹುದ್ದೆಗಳು ಈ ಒಂದು 38 ಡಿಪಾರ್ಟ್ಮೆಂಟದಲ್ಲಿ ಇವತ್ತು ಎಸ್.ಎಂ. ಕೃಷ್ಣ ಸರ್ಕಾರದ ಹಿಂದುಳಿದು ಹೋರಾಟ ಕೂಡ ಮಾಡ್ಕೋತೆ ಬಂದಿದ್ದೆವು. ಇವತ್ತು ಬಿಜೆಪಿ ಸರ್ಕಾರವಾಗಲಿ, JDS ಸರ್ಕಾರವಾಗಲಿ, ಕಾಂಗ್ರೆಸ್ ಸರ್ಕಾರವಾಗಲಿ, ದಲಿತರ ಬದ್ದಲು ಇನ್ನೂವರೆಗೆ ಈ ಬ್ಯಾಕ್ಲಾಗ್ ಹುದ್ದೆದ ಬದ್ದಲ ಯಾರೂ ಒಂದು ಮುಚಾರ್ಜಿ ವಹಿಸಿ ಅವರನ್ನು ನ್ಯಾಯ ಕೊಡಿಸಲ್ಲಿ ಸರ್ಕಾರಗಳು ಕೂಡ, ಮೂರು ಸರ್ಕಾರಗಳು ವಿಫಲವಾಗ್ಯದ. ಹಾಗಾಗಿ ಇವತ್ತು ವಿಫಲ ಸಂಬಂಧ ಇವತ್ತು ರಾಜ್ಯದಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವುದು ಒಂದು ಗಂಟೆ ಕೂಡ ಇವತ್ತು ಬಾರಿಸಿ, ನಾಳೆ 21ರಂದು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಿನಲ್ಲಿ ಲಕ್ಷ ಲಕ್ಷ ಜನ ಸೇರಿಸಿ ಇವತ್ತು ಸರ್ಕಾರಕ್ಕೆ ಒಂದು ಏನು ಟೈಮಿಂಗ್ ಇವತ್ತಿನಿಂದ 21ರ ಟೈಮಿಂಗ್ ಒಳಗೆ ಸರಿಪಡಿಸದೇ ಇದ್ದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಇವತ್ತು ಕರ್ನಾಟಕ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಕಾರ್ಯಕ್ರಮ ದಲಿತ ಸಂಘರ್ಷ ಸಮಿತಿ ಹಮ್ಮಿಕೊಂಡಿದೆ ಅಂತ ಹೇಳಿ ಕೂಡ ನಾನು ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಹೆಸರು?
ವಿನಾಯಕ್ ಗುಣಸಾಗರ್, DSS ಸಂಚಾಲಕರು, ಬೆಳಗಾವಿ ವಿಭಾಗ.
ಜಾರಕಿಹೊಳಿ ಸಾಹೇಬರು ಇರ್ಬೋದು, ಇವತ್ತು ಮಹಾದೇವಪ್ಪನವರು ಇರ್ಬೋದು, ಇವರೆಲ್ಲ ದಲಿತರೇ. ಆದ್ರೆ ದಲಿತರ ಅನ್ಯಾಯವಾಗಿರೋದನ್ನ ಖಂಡಿಸದೆ ಮೌನವಾಗಿರೋದು ಒಂದು ದುಃಖದ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ದಲಿತರ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ, ಬದುಕಿಗಾಗಿ ಇಟ್ಟಿರ್ತಕ್ಕಂಥ ಹಣವನ್ನ ಯಾಕೆ ಸರ್ಕಾರ ಅಲಕ್ಷ್ಯ ಮಾಡಿ ಬೇರೆ ಬೇರೆ ವಿವಿಧ ಉದ್ದೇಶಗಳಿಗೆ ಬಳಸ್ಕೊಳ್ತಾ ಇದೆ? ಯಾಕಂದ್ರೆ ಈ ಹಣ ದಲಿತರಿಗಾಗೇ ಇರ್ತಕ್ಕಂಥ ಹಣ, ದಲಿತರಿಗಾಗೇ ಬಳಸಬೇಕು. ಇದು ಬೇರೆಗೆ ಬಳಸ್ಕೊಂಡ್ರೆ ಮುಂದಿನ ದಿನಮಾನದಲ್ಲಿ ರಾಜ್ಯಾದ್ಯಂತ ಉಗ್ರವಾಗಿ ಹೋರಾಟ ಮಾಡ್ಬೇಕಂತಕ್ಕಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ. ಅಂತ ಬ್ಯಾಕ್ಲಾಗ್ ಹುದ್ದೆಗಳು, ಸಾಕಷ್ಟು ಬ್ಯಾಕ್ಲಾಗ್ ಹುದ್ದೆಗಳಿವೆ. ಅವು ಯಾವುದೇ ತುಂಬದೆ ಮರಮಾಚಿ ಇಲ್ಲಿವರೆಗೂ ಸರ್ಕಾರಗಳು ಎಳೆದುಕೊಂಡು ಬಂದಿರೋದು ಇದು ಖಂಡನೀಯವಾಗಿರ್ತಕ್ಕಂಥದ್ದು. ಸಾಕಷ್ಟು ವಿದ್ಯಾವಂತರು ಇದ್ದಾರೆ, ನಿರುದ್ಯೋಗಿಗಳಾಗಿ ಕೂಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸರ್ಕಾರ ಇವರು ಬ್ಯಾಕ್ಲಾಗ್ ಹುದ್ದೆ ತುಂಬದೇ ಇರ್ತಕ್ಕಂಥದ್ದು. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಎಲ್ಲವನ್ನು ಸರಿಪಡಿಸಿಕೊಂಡು ಹೋಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಜಿಲ್ಲಾ ನಗರ ಸಂಚಾಲಕನಾಗಿ ಹೇಳಿಕೆ ಇಷ್ಟಪಡ್ತೇನೆ. ಜೈ.
ಪ್ರತಿಭಟನೆಯನ್ನು ಹಮ್ಮಿಕೊಂಡಿವಿ. ಮುಂದೆ ನಮ್ಮ 21ನೇ ತಾರೀಕಿಗೆ ಎಲ್ಲ ಜಿಲ್ಲೆಯಿಂದ, ಎಲ್ಲ ತಾಲೂಕುಗಳಿಂದ, ಎಲ್ಲ ಹಳ್ಳಿಗಳಿಂದ ನಾವು ಏನಪ್ಪ ಅಂತಂದ್ರೆ ರಾಜ್ಯದೊಳಗೆ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಿನಲ್ಲಿ ನಾವು ಏನಪ್ಪ ಅಂತಂದ್ರೆ ಬೃಹತ್ ಪ್ರತಿಭಟನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ನಮ್ಮ ದಲಿತ ಸಂಘಟನೆಯ ಒಂದು ಶಕ್ತಿಯನ್ನು ತೋರಿಸ್ಬೇಕಂತ ಹೇಳಿ ನಾವು ನಿರ್ಧಾರ ಮಾಡ್ಕೊಂಡಿವಿ. ಈ ನಮ್ಮ ಈ ಹೋರಾಟಕ್ಕೆ ಇವತ್ತು ಅವರು ಸ್ಪಂದನೆ ಮಾಡಿದ್ರೆ ನಾವು ರಾಜ್ಯದಲ್ಲಿ ಮುಂದೆ 21ನೇ ತಾರೀಕಿಗೆ ನಾವು ಪ್ರತಿಭಟನೆಯನ್ನು ಮಾಡುವುದನ್ನು ನಿಲ್ಲಿಸನ್ನು ಮಾಡ್ತೀವಿ. ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ತಕ್ಷಣ ತುಂಬುವಂಥ ವ್ಯವಸ್ಥೆಯನ್ನು ನಮ್ಮ ಮಾನ್ಯ ಅಹಿಂದ ನಾಯಕರಾದಂಥ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಕೈಗೊಳ್ಳಬೇಕು. ಯಾಕಂತಂದ್ರೆ ನಮ್ಮ ದಲಿತ ನಿರುದ್ಯೋಗಿಗಳಾಗಿ ಮನೆಯಲ್ಲೇ ಕೂತಿರುವುದರಿಂದ ಅವರ ಒಂದು ಭವಿಷ್ಯ ಆ ನೌಕರಿಯಲ್ಲಿ ಇರುವುದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬ್ಕೋಬೇಕು. ಆನಂತರ.
ಸುಮಾರು ವರ್ಷಗಳ ಕಾಲ ಎಲ್ಲ ಹೋರಾಟ, ದಲಿತ ಹೋರಾಟಗಳ ಪ್ರಯತ್ನದಿಂದ ಇವತ್ತು 7D ಅಂತಕ್ಕಂಥ ಒಂದು ಕಾಯ್ದೆಯನ್ನ ತೆಗೆಯೋದ್ರ ಜೊತೆಗೆ 7C ಅನ್ನು ಉಳಿಸ್ಕೊಂಡು ಇವತ್ತು ಹಿಂದಿನ ಸರ್ಕಾರ ಆಗಿರ್ಬೋದು, ಇವತ್ತಿನ ಸರ್ಕಾರ ಕೂಡ ಏನು ದಲಿತರಿಗೆ ಇಟ್ಟಿರ್ತಕ್ಕಂಥ SCP TSP ದುಡ್ಡನ್ನ ಅನ್ಯ ಕಾರ್ಯಗಳಿಗೆ ಬಳಸ್ತಾ ಇವತ್ತು ದಲಿತರಿಗೆ ಮಲ್ತಾಯಿ ಧೋರಣೆಯನ್ನು ಮಾಡ್ತಾ ಇದೆ. ಅದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ರಾಜ್ಯ ಸರ್ಕಾರಕ್ಕೆ ಉಗ್ರವಾಗಿ ಖಂಡಿಸ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಅಂತ ದಲಿತ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಪರವಾಗಿ ಧ್ವನಿ ಎತ್ತಬೇಕಾಗಿರ್ತಕ್ಕಂಥ ಏನು ಮೀಸಲು ಮತಕ್ಷೇತ್ರದಿಂದ ಆರಿಸಿ ಹೋಗಿರ್ತಕ್ಕಂಥ ಸಚಿವರುಗಳು, MLAಗಳು ಇವತ್ತು ಏನು ಈ ವಿಷಯದ ಬಗ್ಗೆ ಧ್ವನಿ ಎತ್ತದೇನೆ ಅವರು ತಮ್ಮ ಮನ್ಸಿಗೆ ಬಂದಂಗೆ ಎಂಜಾಯ್ ಮಾಡ್ತಾ ಇದ್ದಾರೆ. ಅದು ನಮ್ದು ದುರ್ದೈವ ಅಂತಕ್ಕಂಥ ವಿಚಾರವನ್ನು ಕೂಡ ಈ ವೇದಿಕೆ ಮುಖಾಂತರ ಹೇಳ್ತಾನೆ. ಇವತ್ತಿನ ದಿವಸ ಮೀಸಲು ಮತಕ್ಷೇತ್ರದಿಂದ ಏನು ನೀವು ಆರಿಸಿ ಹೋಗಿರ್ತಕ್ಕಂಥ ಸಚಿವರು ಮತ್ತು MLAಗಳಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಏನು SCP TSP ಹಣ ದುರ್ಬಳಕೆ ಮಾಡ್ಕೊಳ್ತಕ್ಕಂಥ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ನಾವು ಮೀಸಲು ಮತಕ್ಷೇತ್ರದಿಂದ ಆರಿಸಿ ಹೋಗಿರ್ತಕ್ಕಂಥ ಸಚಿವರು ಮತ್ತು ಏನು MLAಗಳ ಮನೆ ಮುಂದೆ ನಾವು ಧರಣಿ ಮಾಡೋದ್ರ ಜೊತೆಗೆ ನಮ್ಮ ನ್ಯಾಯವನ್ನು ಪಡೆದುಕೊಳ್ತೀವಿ ಅಂತಕ್ಕಂಥ ಮಾತನ್ನು ಕೂಡ.
ಹಾಗೂ ನಮ್ಮ ಮಾಧ್ಯಮ ವರ್ಗದವರು ಹಾಗೂ ಪೊಲೀಸ್ ಇಲಾಖೆಯವರಿಗೆ ಈ ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಮೊದಲನೇದಾಗಿ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಇವತ್ತು
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾನ್ಯರೇ, ಶತಮಾನಗಳ ಕಾಲ ತುಳಿತಕ್ಕೊಳಗಾಗಿ ಅಮಾವಿ ಬದುಕನ್ನು ಸಾಗಿಸುತ್ತಿರುವಂತಹ ಕೋಟಿ ಕೋಟಿ ಜನಗಳಿಗೆ ಸ್ವಾಭಿಮಾನ ಮೂಲಕ ಉತ್ತರವನ್ನು ಕೊಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಈ ಜಗತ್ತಿನಲ್ಲೇ ಅಚ್ಚ ಅಳೆಯದೆ ಉಳಿದಿದೆ.
ಸರಿ.
ಇಂಥ ಮಹಾನ್ ನಾಯಕನ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಿದ್ಧಾಂತದ ಮೇರೆಗೆ ದಲಿತ ಸಂಘರ್ಷ ಸಮಿತಿ ಮುನ್ನುಗ್ತಾ ಇದೆ. ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆಯಪ್ಪ ಅಂತಂದ್ರೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಇವತ್ತು ನಾನು ದಲಿತ, ನಾನು ದಲಿತ, ನಾನು ದಲಿತ ಪ್ರತಿಯೊಂದು ಮಾಧ್ಯಮದಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ನಾನು ದಲಿತ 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 ಅಂತ ಹೇಳ್ತಾ ಇದ್ದೀರಿ. ಆದರೆ ದಲಿತರ ಕಣ್ಣೀರು ನಿಮಗೆ ಕಾಣ್ತಾ ಇಲ್ಲ, ದಲಿತ ನಿರುದ್ಯೋಗಿಗಳ ಕಣ್ಣೀರು ಕಾಣ್ತಾ ಇಲ್ಲ. ಎಷ್ಟೋ ದಲಿತ ನಿರುದ್ಯೋಗಿಗಳು ಇವತ್ತು ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ, ಅದು ನಿಮಗೆ ಕಾಣ್ತಾ ಇಲ್ಲ. ಸುಮ್ಮನೆ ನೀವು ನಮ್ಮ ಸರ್ಕಾರ ನುಡಿದಂತೆ ನಡೀತೀವಿ ಅಂತ ಹೇಳ್ತಾ ಇದ್ದೀರಿ. ನಿಮ್ಮ
ಒಂದ್ ಎರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತಿದ್ನು. ಎಲ್ಲ ನನ್ನ ಬಂಧು ಬಳಗದವರೆಲ್ಲ, ನನ್ನ ಅಕ್ಕ ತಂಗಿಯರು, ಸಹೋದರರು, ಅಣ್ಣ ತಮ್ಮಂದಿಯರು ಇವತ್ತು ಈ ಒಂದು ಧರಣಿಯಲ್ಲಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದಾರೆ. ಏನಪ್ಪಾ ಅಂತಂದ್ರ, ನಾವೆಲ್ಲರೂ ಬೇಕಾದಷ್ಟು ಸರ್ಕಾರ ನಮ್ಗೆ ಅನುಕೂಲ ಮಾಡ್ಕೊಡ್ತೇನೆ ಅಂತ ಬರೀ ಮಾತ್ಲೆ ಹೇಳ್ತಾರೆ, ಅದು ಜಾರಿಗೆ ಬರ್ತಾ ಇಲ್ಲ. ಇದರಿಂದ ಬಹಳಷ್ಟು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗೈತೆ ಅಂತ ಹೇಳ್ಬಹುದು. ಇನ್ನೊಂದ್ ಏನಂತಂದ್ರ, ಪರಿಶಿಷ್ಟ ಹಣವನ್ನ ನಮಗ ದುರ್ಬಳಕೆ ಆಗಿರೋದ್ರಿಂದ ಬಹಳಷ್ಟು ನಾವು ಇನ್ನ ಈ ಸತ್ಯಾಗ್ರಹ ಏನ ಮುಂದುವರಿಸ್ತೀವಿ, ನಾವು ಇಲ್ಲಿಗೆ ಬಿಡಂಗಿಲ್ಲ. ಆಮೇಲೆ ಇನ್ನೊಂದ್ ಏನಂತಂದ್ರ, ನಮ್ಮೆಲ್ಲ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಿಕೊಳ್ಳ ಆಗ್ಲಾರ್ದ ಬಟ್ಟೆಕ ನಮ್ಮೆಲ್ಲ ಬಂಧು ಬಾಂಧವರೆಲ್ಲ ಗುಳೆ ಹೋಗ್ತಾ ಇದ್ದಾರೆ. ಗುಳೆ ಹೋಗೋದ್ರಿಂದ ನಮ್ಗೆ ಏನ್ ಸಮಸ್ಯೆ ಆಗ್ತಾ ಇದೆ ಅಂದ್ರೆ, ಬಡತನ ಇನ್ನೂ ಹೆಚ್ಚಾಗ್ತಾ ಇದೆ ನಮ್ಮ ಜನಾಂಗದವ್ರಿಗೆ. ಆ ಜನಾಂಗದವ್ರಿಗೆ ನಮ್ಮ
ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಾರದಿಂದ ಅನೇಕ ದಲಿತ ಪರ ಘೋಷಣೆಯನ್ನು ಕೂಗುವುದರ ಮುಖಾಂತರ ಇವತ್ತಿನ ದಿವಸ ನಮಗೆ ನ್ಯಾಯನ ಸರ್ಕಾರದಿಂದ ವಂಚನೆ ಆಗ್ತದೆ, ನ್ಯಾಯ ಬೇಕಂತಕ್ಕಂಥ ಮಾತನ್ನ ಇಟ್ಟುಕೊಂಡು ಇಲ್ಲಿ ಸೇರ್ತೇವೆ. ಬಂಧುಗಳೇ, ಈ ಸಭೆಯಲ್ಲಿ ಆತ್ಮೀಯರಾದಂಥ ಬೆಳಗಾವಿ ವಿಭಾಗೀಯ ಸಂಚಾಲಕರಾದಂಥ ವಿನಾಯಕ್ ಗುಣಸಾಗರ್ ಅವರು, ಜಿಲ್ಲಾ ಸಂಘಟನಾ ಸಂಚಾಲಕರುಗಳಾದಂಥ ಶರಣು ಶಿಂದೆ ಅವರು, ಪ್ರಕಾಶ್ ಗುಡಿಮನಿ ಅವರು, ಪರಶುರಾಮ್ ದಿಂಡವಾರ್ ಅವರು, ಅನಿಲ್ ಕೊಡತೆ ಅವರು ಮತ್ತು ಸುರೇಶ್ ನಡಿಗಡ್ಡೆ ಅವರು, ನಗರ ಘಟಕ ಸಂಚಾಲಕರಾದಂಥ ರಾಜು ತೊರಿ ಅವರು ಮತ್ತು ಮಹಿಳಾ ಘಟಕದ ಸಂಚಾಲಕರಿಯಾದಂಥ ರೇಣುಕಾ ಮಾಧರ್ ಅವರು, ಯಶೋಧ ಮೇಡಮ್ ಅವರು ಮತ್ತು ಸುಭದ್ರಾ ಮೇಡಮ್ ಅವರು, ಅನೇಕರು ಎಲ್ಲ ದಲಿತ ಸಂಘರ್ಷ ಸಮಿತಿಯ ಎಲ್ಲ ತಾಲೂಕು ಪದಾಧಿಕಾರಿಗಳು ಸೇರಿ ಇವತ್ತು ಧರಣಿಯನ್ನ ಕೂತಿದ್ದೇವೆ. ಬಂಧುಗಳೇ, ಬಹುಶಃ ಏನೋ ನಮ್ಮ ನಿರೀಕ್ಷೆಯನ್ನ ಹುಸಿ ಮಾಡಬಾರ್ದು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು 2023ರಲ್ಲಿ ಇಡೀ ಒಂದು ಎಲ್ಲ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಜನ ಎಚ್ಚೆದ್ದು ಇವತ್ತನ್ನ ಸಿದ್ದರಾಮಯ್ಯವರಿಗೆ ಮತವನ್ನು ನೀಡಿದ್ದೇವೆ. ಬಂಧುಗಳೇ, ಈ ಮತಕ್ಕೆ ನೀವು ಏನೋ ಹಿಂದೆ ದಲಿತರಿಗೆ ಆಶಾಭಾವನವಾಗಿ ಪರಿಶಿಷ್ಟರಿಗೆ 2013ರಲ್ಲಿ SCP TSP ಯೋಜನೆ ಅಡಿಯಲ್ಲಿ ದಲಿತರಿಗೆ ಸೀಮಿತವಾದಂಥ ಹಣವನ್ನು ಇಟ್ಟಿದ್ದೀರಿ. ಆ ಹಣವನ್ನು ಇವತ್ತಿನ ದಿವಸ 2023ರಲ್ಲಿ ಬಂದು ತಾವೇ ಇವತ್ತಿನ ದಿವಸ ಕಸಿದುಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದೇವೆ. ಇವತ್ತಿನ ದಿವಸ ನಾವು ಈ ವಿಷಯವನ್ನು ತೆಗೆದುಕೊಂಡು ನಿಮ್ಮನ್ನು ಕಣ್ ತರಿಸಲಿಕ್ಕೆ ಇಡೀ ಒಂದು ಲಕ್ಷಾಂತರ ಜನ ಸೇರಿ ಬರ್ತಕ್ಕಂಥ 21ನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರಮಾಣದ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆ ವಿಷಯವಾಗಿ ಏನು ನಮಗೆ ಒಂದು ದಲಿತ SC ST ಮಕ್ಕಳಿಗೆ ಶೈಕ್ಷಣಿಕವಾಗಿ ಮತ್ತು ಅನೇಕ ಸಹಾಯ ಸೌಲಭ್ಯಗಳಿಗೆ ಬಳಸ್ತಕ್ಕಂಥ ಹಣವನ್ನು ಇವತ್ತಿನ ದಿವಸ ನಮ್ಮದೇ ಜನ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ಗ್ಯಾರಂಟಿ ಯೋಜನೆ ಬಳಸ್ತಾ ಇದ್ದಾರೆ. ಆ ಹಣವನ್ನು ಬಳಸೋದನ್ನೇ ನಮ್ಮ ಹಣವನ್ನು ನಮಗೆ ವಾಪಸ್ ಕೊಡಿ, ಇಲ್ಲ ಅವರಿಗೆ ಅಭಿವೃದ್ಧಿ ಕಾರ್ಯಗಳಿಗೆ ಮಾಡಲಿ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ಇವತ್ತನ್ನು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಈ ಪ್ರತಿಭಟನೆ ಒಂದು ಯಶಸ್ವಿಯನ್ನು ಕಾಣಲಿಕ್ಕೆ ಎಲ್ಲರ ಸಹಕಾರ ಇದೆ ಅಂತಕ್ಕಂಥ ಮಾತನ್ನು ಹೇಳಿ,
ಸರಿಯಾದ ಊಟಗಳು ಕೂಡ ಮಕ್ಕಳಿಗೆ ಕೊಡ್ತಾ ಇಲ್ಲ. ಯಾಕೆ ಇನ್ನೂ ಬಿಲ್ಲೇ ಆಗಿಲ್ಲ, ಎಲ್ಲಿ ತಂದು ಹಾಕೋಣಂತ ಕೂಡ ವ್ಯವಸ್ಥೆಗಳು ಇವತ್ತು ಹಾಸ್ಟೆಲ್ ಕೂಡ ಉದ್ಭವ ಆಗಿದೆ. ಹಾಗಾಗಿ ಇವತ್ತು ಈ ಒಂದು ರಾಜ್ಯದಲ್ಲಿ ಅಂದಾಜು SC ST ಏನ್ BPL card ಇದೆ, ಅಂದಾಜು ಒಂದು 80 ಲಕ್ಷದಿಂದ ಚಿಲ್ಲರ್ ಕೂಡ ಇದೆ. ಹಾಗಾಗಿ ನಮ್ಮ ಬೇಡಿಕೆಗಳು ಈ ರಾಜ್ಯದಲ್ಲಿ ಏನಿದೆ ಅಂದ್ರೆ, ಒಂದು BPL ಕಾರ್ಡಿಗೆ ಕನಿಷ್ಠ ಅಂದ್ರೆ 20 ಲಕ್ಷ ಬರ್ತದೆ. ಅವರು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸುಧಾರಣೆ ಆಗ್ಲಕ್ಕ ನೀಡ್ಲಿ ಅಂತೇಳಿ ಕೂಡ ಇವತ್ತು ನಮ್ದು ಈ ಒಂದು ಸರ್ಕಾರಕ್ಕೆ ಆಗ್ರಹ ಕೂಡ ಇದೆ. SM Krishna ಅವರು ಸರ್ಕಾರ ಇದ್ದಾಗ ಕೂಡ ನಾವು ಹೋರಾಟ ಮಾಡ್ಕೋತೇ ಬಂದಿದ್ದೆವು. ಇವತ್ತು BJP ಸರ್ಕಾರ ಇದ್ದಾಗ ಕೂಡ ಹೋರಾಟ ಮಾಡ್ಕೋತೇ ಬಂದಿದ್ದೆವು. ಇವತ್ತು JDS ಸರ್ಕಾರ ಇದ್ದಾಗ ಕೂಡ ಹೋರಾಟ ಮಾಡ್ಕೋತೇ ಬಂದಿದ್ದೆವು. ಆದ್ರೂ ಕೂಡ ಈ ಒಂದು ನಾಡಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರ ಮೇಲೆ, ಅವರ ಸಂವಿಧಾನ ಮೇಲೆ ಏನು ಆರಿಸಿ ಬಂದವರು ಇವತ್ತು ಮೂಕನಾಗಿ ಕೂತು ಇವತ್ತು ದಲಿತರನ್ನು ಕೊಲೆಪ್ಷನ್ ಮಾಡುವಂತ ಹುನ್ನಾರ ಕೂಡ ಇಂಥ ಒಂದು ಮೀಸಲಾತಿ ಕ್ಷೇತ್ರದಿಂದ ಆರಿಸಿ ಬಂದವ್ರದ್ದು ಇದೇ ಅಂತ ಕೂಡ ಹೇಳಿ ನಾನೆರಡು ಮಾತುಗಳನ್ನು ಮುಗಿಸಿದ್ದೇನೆ.
ಬಿಜಾಪುರದಲ್ಲಿ ಈ ಧರಣಿಯನ್ನ ಸಾಂಕೇತಿಕವಾಗಿ ಎಲ್ಲ ತಾಲೂಕಾ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಅಷ್ಟೇ ಸೇರಿ ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು SCP TSP ಅಂತಕ್ಕಂಥ ಯೋಜನೆ 2013ರಲ್ಲಿ ಜಾರಿಗೆ ಬಂತು. 2013ರಲ್ಲಿ 7C ಮತ್ತು 7D ಅಂತಕ್ಕಂಥ ಕಲಮನ್ನು ಜಾರಿಗೆ ತಂದರು. ಆದರೆ ಈ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಗಾರರು ಅವು ಎರಡು ಕಲಮನ್ನ ರದ್ದು ಮಾಡ್ಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಚಳವಳಿ ಹಮ್ಮಿಕೊಳ್ಳಿತ್ತು. ಆದರೆ ಮುಂದೆ ಬರ್ತಕ್ಕಂಥ ಸಂದರ್ಭದಲ್ಲಿ 18ರಿಂದ 23ರ ಬರ್ತಕ್ಕಂಥ ಬಿಜೆಪಿ ಸರ್ಕಾರ ಲೋಕೋಪಯೋಗಿ ಇಲಾಖೆಗೆ ಬಳಸ್ತು. ಅವಾಗ ಕಾರಜೋಳ ಅವರು ಮಿನಿಸ್ಟರ್ ಇದ್ರು. ಪ್ರಥಮವಾಗಿ SCP TSP ಅನ್ನು ಜಾರಿ ತಂದವರು ಸಮಾಜ ಕಲ್ಯಾಣ ಮಿನಿಸ್ಟರ್ ಇದ್ದಂತ ಎಸ್ ಆಂಜನೇಯನವರು. ಈ ಎಲ್ಲ ಸರ್ಕಾರಗಳು JDS, BJP, Congress ಅಂತಕ್ಕಂಥ ಸರ್ಕಾರ ಏನಿದೆಯಲ್ಲ ಇವ್ರು ಯಾರು ದಲಿತರನ್ನ ಅಭಿವೃದ್ಧಿ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸ ಇಲ್ಲ ಇವ್ರದು. ಇವರೆಲ್ಲರನ್ನು ಜನರನ್ನ ಬಳಕೆ ಮಾಡಿಕೊಂಡು SC ST ಹಣವನ್ನ ದುರುಪಯೋಗ ಮಾಡಿಕೊಂಡು ರಾಜ್ಯದಲ್ಲಿ ಕಣ್ಮುಚ್ಚ ಆಟನ ಆಡ್ತಾ ಇದೆ. ನಾಳೆ 21ನೇ ತಾರೀಕಿಗೆ ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಮತ್ತು ತಾಲೂಕಿನ ಗ್ರಾಮದಿಂದ ಫ್ರೀಡಂ ಪಾರ್ಕ್ನಲ್ಲಿ ಮುತ್ತಿಗೆ ಹಾಕಿ ಅಧಿವೇಶನದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಸರ್ಕಾರಕ್ಕೆ. ಹೀಗಾಗಿ ಇವತ್ತು ಬಿಜಾಪುರದಲ್ಲಿ ಸಾಂಕೇತಿಕವಾಗಿ ಧರಣಿಯನ್ನು ಹಮ್ಮಿಕೊಂಡಿದೆ. ಈಗ ಸರ್ಕಾರಕ್ಕೆ ದಲಿತ ಸಂಘರ್ಷ ಸಮಿತಿಯಿಂದ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಅಭಿವೃದ್ಧಿ ಅವಕಾಶಗಳನ್ನು ಶಾಸನಬದ್ಧವಾಗಿ ಹೊಂದಲು ರಾಜ್ಯ ಸರ್ಕಾರಗಳು ಕಾಯ್ದೆ ರೂಪಿಸಿದೆ. ಈ ಕಾಯ್ದೆ ಕಲಂ 7D ಮತ್ತು 7C ರಲ್ಲಿ ಕಾಯ್ದೆದಡಿ ನಿಗದಿಪಡಿಸಿದ ಅನುದಾನವನ್ನು ಅನ್ಯ ಉದ್ದೇಶಗಳಿಗೆ ಬಳಸಿಕೊಂಡು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳನ್ನು ಸರ್ಕಾರಗಳು ವಂಚಿಸುತ್ತವೆ. ಆದ್ದರಿಂದ 7D ಮತ್ತು 7C Congress ಪಕ್ಷವನ್ನು ಬೆಂಬಲಿಸಿದ ಕಾರಣ ಸರ್ಕಾರ ರಚನೆಯಾಗಿರುವುದನ್ನು ಕಾಂಗ್ರೆಸ್ ಪಕ್ಷ ಮರೆಯಬಾರದು. ಇನ್ನಾದರೂ ಎಚ್ಚೆತ್ತು ಕಲಂ ಸಿ ರದ್ದುಪಡಿಸಿ ವಿವಿಧ ಇಲಾಖೆಗಳ ಮೂಲಕ ಅನ್ಯ ಯೋಜನೆಗಳಿಗೆ ಬಳಸಿದ ಅನುದಾನವನ್ನು ನೀಡುತ್ತಿರುವುದನ್ನು ತತ್ಕ್ಷಣ ತಡೆಯುವಂತೆ ಒತ್ತಾಯಿಸಿ ದಿನಾಂಕ 7-8-2025ರಂದು 11 ಗಂಟೆಗೆ ಪರಿಶಿಷ್ಟರ ಹಣ ಪರಿಶಿಷ್ಟರಿಗಾಗಿ ಮಾಡಿದ್ದೇವೆ. ಪ್ರತಿಭಟನೆ ಹಕ್ಕು ಒತ್ತಾಯಗಳು: 1, SC SP.
ಸರಿ ಇಲ್ಲ.
ಪದಾಧಿಕಾರಿಗಳು ಬಂದು ಪರಿಶಿಷ್ಟರ ಹಣ ಪರಿಶಿಷ್ಟರು ಮಾತ್ರ SC ST TSP ಮಾಡಿಸುವ ಕಾಯ್ದೆ ಸಮರ್ಥ ಜಾರಿಗೆ ಒತ್ತಾಯಿಸಿ ಮನವಿ ಪತ್ರವನ್ನು ಕೊಟ್ಟಿದ್ದು ಮಾನ್ಯ ಸರ್ಕಾರ ಕಳಿಸಿಕೊಡ್ತಾ ಇದ್ದೀವಿ.